Mister Arun, you are under arrest.
ಅಪ್ಪ ಕರೀತಿದ್ದಾರೆ.
ಏನು ಏನು ನನ್ನನ್ನ ನನ್ನನ್ನ ಅರೆಸ್ಟ್ ಮಾಡ್ತೀರಾ ಸರ್? ಯಾಕೆ ಸರ್, ಯಾಕೆ? ಅಂತ ತಪ್ಪು ನಾನೇನ್ ಮಾಡ್ತೀನಿ ಸರ್? ನಮ್ಮ ಮನೆಯಲ್ಲಿ ನನ್ನ ಮುದ್ದಾದ ಮಗಳ ಅತ್ಯಾಚಾರವೆಸಗಿ ಕಾಡಿನ ಮಧ್ಯೆ ಬಿದ್ದಿರುಳನ್ನ ಎತ್ತಿಕೊಂಡು ಬಂದು ಶವ ಸಂಸ್ಕಾರ ಹೇಗ್ ಮಾಡ್ಲಿ ಎಂದು ವಿಚಾರ ಮಾಡ್ತಿರುವಾಗ ನೀವು ನೋಡಿದ್ರೆ ನೀವು ನೋಡಿದ್ರೆ ಶವದ ಮನೆಯಲ್ಲಿ ಬಂದು ನನ್ನನ್ನೇ ಅರೆಸ್ಟ್ ಮಾಡ್ತಿರ್ಲಿ ಬರ್ತೀರಲ್ಲ ಸರ್. ಯಾಕೆ ಸರ್ ಅಂತ ತಪ್ಪು ನಾನು ಮಾಡಿರುವುದಾದ್ರು ಏನು ಹೇಳಿ ಸರ್?
ನೋಡಿ ಅರುಣ್, ನಿಮ್ಮ ಮನೆಯಲ್ಲಿ ನಡೆದಿರೋ ಈ ಕಾರ್ಯಕ್ಕೆ ನೀವೇ ನಮ್ಮ ಸ್ಟೇಷನ್ಗೆ ಯಾರೋ ಕಾಲ್ ಮಾಡಿ
ಇಲ್ಲ ಸರ್, ಇದು ಸುಳ್ಳು ಸರ್, ಇದು ಸುಳ್ಳು.
ಇದೇನ್ ಹೇಳ್ತಾ ಇದ್ದೀರಾ?
ನನ್ನ ಮಗಳ ಕೊಲೆಗೆ ನಾನು ನಾನು ಕಾರಣನೇ.
ಯಾವ ಬಾಯಿಂದ ಹೇಳ್ತೀರಾ? ಇಂಥ ದೊಡ್ಡ ದುರಂತ ನಮ್ಮ ಮನೆಯಲ್ಲಿ ನಡೆದಿದೆ. ಈ ರೀತಿ ಬಂದು ಹೇಳೋದಕ್ಕೆ ನಿಮಗ್ ಮನಸ್ಸಾದ್ರೂ ಹೇಗೋಗುತ್ತೆ? ನೀವೊಬ್ರು ಮನುಷ್ಯರ?
ನೋಡಿ ಮಿಸ್, ನಿಮ್ಮ ಮನಸ್ಸಿನ ನೋವು ನನಗೂ ಅರ್ಥ ಆಗುತ್ತೆ. ಆದ್ರೆ ನಮಗೆ ಬಂದ ಇನ್ಫಾರ್ಮೇಶನ್ ಪ್ರಕಾರ ನಾವು ಎನ್ಕ್ವೈರಿ ಮಾಡೋದು ನಮ್ಮ ಧರ್ಮ. ಇದರಲ್ಲಿ ಸತ್ಯವೇ ಆಗಿರಲಿ ಅಸತ್ಯವೇ ಆಗಿರಲಿ ತಿಳಿಯುವುದು ಕೋರ್ಟ್ನಲ್ಲಿ.
ದಯವಿಟ್ಟು ದಯವಿಟ್ಟು ನನ್ನ ಮಾತು ನಂಬಿ ಸರ್, ನನ್ನ ಮಾತು ನಂಬಿ. ನೋವಿನಲ್ಲಿ ಮತ್ತಷ್ಟು ನೋವು ಕೊಟ್ಟು ಕಬ್ಬಿಣವನ್ನ ಕಾಯಿಸಿ ಬರೆ ಎಳೆದಂತೆ ಎಳೆಯಬೇಡಿ ಸರ್, ಎಳೆಯಬೇಡಿ. ಮುದ್ದಾದ ನಮ್ಮ ಮಗಳ ಅತ್ಯಾಚಾರವೆಸಗಿದ ಆ ದುಷ್ಟರನ್ನ ಮಟ್ಟ ಹಾಕುವ ದಿಟ್ಟ ವೀರನಂತೆ ನಿಂತು ಅವರ ಸಂಹಾರ ಮಾಡಿ ನಿಮ್ಮ ಮುಂದೆ ಅಪರಾಧಿಯಾಗಿ ಬಂದು ತಪ್ಪು ಮಾಡದಿರುವ ನನ್ನನ್ನ ಈಗ ಅಲ್ಲಿ ಕರೆದೊಯ್ದ್ರೆ ಮುಂದೆ ಮುಂದೆ ನನ್ನ ಮಗಳಿಗಾದ ಗತಿ ಎಷ್ಟೋ ಬಡ ಮಕ್ಕಳಿಗಾಗುದು ಸರ್. ದಯವಿಟ್ಟು ಈ ಬಡವನ ಮಾತು ನಂಬಿ ಸರ್, ಈ ಬಡವನ ಮಾತು.
ನೋಡಿ ಅರುಣ್, ಇಲ್ಲಿ ನಮ್ಮ ತಪ್ಪು ನಿಮ್ಮ ತಪ್ಪು ಅನ್ನುವುದಕ್ಕಿಂತ ನಮಗೆ ಬಂದ ವರದಿಯ ಬಗ್ಗೆ ನಾವು ತಿಳಿಯೋದು ಸಹಜ. ಇದರಲ್ಲಿ ನಮ್ಮ ಕಾಲಿಗೆ ಬಿದ್ದು ಬೇಡುವುದಾಗಲಿ ಮತ್ತು ನಮ್ಮ ಮುಂದೆ ತೋರಿಸುವುದು ತಪ್ಪು. ಇದುವರೆಗೆ ಮಾನವೀಯತೆಯಿಂದ ನಿಮ್ಮ ಮುಂದೆ ಬೇಡ್ಕೊಂಡಿದೆ. ಇನ್ನು ಮುಂದೆ ನನ್ನ ಲಾಠಿಯಿಂದ ನಿಮಗೆ ಬುದ್ಧಿಯನ್ನು ಕಲಿಸಬೇಕಾಗುವುದು ಜೋಕೆ.
ಆ ಗೊತ್ತು ಸರ್, ನಂಗೆ ನಿಮ್ಮಂತ ಅಧಿಕಾರಿಗಳ ಬಗ್ಗೆ ಎಲ್ಲ ಗೊತ್ತು. ಇಲ್ಲಿ ಹಣವಿದ್ರೆ ಮಾತ್ರ ಜನರ ಸೇವೆ, ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ಅವರ ಮರಣ ಮೃದಂಗ ಬಾರಿಸುವ ಕೆಟ್ಟ ಅಧಿಕಾರಿ.
ಹಾಲಿಗೆ ಬಿಗಿ ಹಿಡಿದು ಮಾತನಾಡಿ, ಇಲ್ಲಾಂದ್ರೆ ನಿನ್ನನ್ನು ನಿಂತಲ್ಲೇ ಸಮಾಧಿ ಮಾಡಬೇಕಾಗುವುದು. ಎಚ್ಚರ!
ಕೋಪ ಬಂತು ಅಲ್ವಾ? ಕೋಪ ಬಂತು ಅಲ್ವಾ? ತಪ್ಪು ಮಾಡಿದರನ್ನ ಹುಡುಕುವುದು ಬಿಟ್ಟು ತಪ್ಪಿತಸ್ಥನಲ್ಲದ ನನ್ನ ಮೇಲೆ ಬಂದು ನನ್ನ ಮಗಳ ಅತ್ಯಾಚಾರ ಮಾಡಿದವರು ನೀನೇ ಅಂದ್ರೆ ಇನ್ನು ಇನ್ನು ನನಗೆ ಎಷ್ಟು ಕೋಪ ಬರ್ಬೇಡ ಸರ್, ನನಗೆ ಎಷ್ಟು ಕೋಪ ಬರ್ಬೇಡ. ಯಾವ ಅಪ್ಪನೇ ಆಗ್ಲಿ ಮಗಳನ್ನು ಕಾಮ ದೃಷ್ಟಿಯಲ್ಲಿ ಎಂದು ನೋಡೋದಿಲ್ಲ ಸರ್, ಕಾಮ ದೃಷ್ಟಿಯಲ್ಲಿ. ಆದ್ಯಾ ಆದ್ಯಾ.